ನಟಿ ವಿಜಯಲಕ್ಷ್ಮಿ ಅವರು ಏನಾಗಿದೆ? ಹೌದು ಸರ್, ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ವಿಜಯಲಕ್ಷ್ಮಿ ಅವರು ನಿಮಗೆ ಗೊತ್ತಿರ್ಬೋದು, ಜನಸ್ನೇಹಿ ಯೋಗೇಶ್ ಆಶ್ರಮದಿಂದಲೂ ಕೂಡ ಸಾಕಷ್ಟು ವಿವಾದದಲ್ಲೇ ಇದ್ದರು. ನನ್ನ ದುಡ್ಡೆಲ್ಲ ಎತ್ಕೊಂಡು ಹೋಗಿದ್ರು ಅಂತಲೂ ಕೂಡ ಇವರು ಸಾಕಷ್ಟು ಆರೋಪಗಳನ್ನು ಕೂಡ ಮಾಡಿದ್ದರು. ಇದಾದ ನಂತರ ಅವರದ್ದಿಗೆ ಜನಗಳಿಂದ ಬಂದಂಥ ದುಡ್ಡನ್ನು ಕೂಡ ಕೊಡಲಾಯಿತು. ಇದರಾದ ನಂತರ ಆ ಸಮಯದಲ್ಲಿ ಭಾಮಾ ಹರೀಶ್ ಅಧ್ಯಕ್ಷರಾಗಿದ್ದರು. ಅವರು ಕೂಡ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದರು. ಇನ್ನು ಮುಂದೆ ಈ ವಿಡಿಯೋನೆಲ್ಲ ದಯವಿಟ್ಟು ಮಾಡದೆ ನಿಲ್ಲಿಸಿ ಅಂತ ನೀವು ಹೇಳಿದ್ದರು. ನಿಮ್ಮ ಗೌರವ ನೀವೇ ಕಾಪಾಡಿಕೊಡಿ ಅಂತ ಸಹ ಹೇಳಿದರು. ಅದರಂತೆ ವಿಜಯಲಕ್ಷ್ಮಿ ಸರಿ ಅಂತ ಹೇಳಿ ಸುಮ್ಮನಾಗಿದ್ದರು. ಈಗ ಮತ್ತೆ ವಿಡಿಯೋ ಕ್ಯಾಮ್ರಾ ಮಾಡೋದ್ರ ಮೂಲಕ ಮತ್ತಷ್ಟು ಸುದ್ದಿಯಲ್ಲಿದ್ದಾರೆ. ಹೌದು, ಇನ್ನು ಎರಡು ದಿನಗಳಲ್ಲಿ ಸೀಮಾ ನನಗೆ ಏನೋ ಫೋರ್ಸ್ ನಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ, ಅದು ಕರ್ನಾಟಕದಲ್ಲಿ ಬಂದು ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತೇಳಿ ತಮಿಳುನಾಡಿನ ಚೆನ್ನೈನಲ್ಲಿ ಕುಳಿತುಕೊಂಡು ಈ ವಿಡಿಯೋವನ್ನು ಕೂಡ ಮಾಡಿದ್ದಾರೆ. ಸದ್ಯ ಇದು ಸಾಮಾಜಿಕ ಜಾಲತಾಣ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಸೀಮನ್ ನನ್ನ ನಾಲ್ಕು ವರ್ಷ ಚೆನ್ನಾಗಿ ಯೂಸ್ ಮಾಡ್ಕೊಂಡ, ನನ್ನ ಪ್ರೆಗ್ನೆಂಟ್ ಸಹ ಮಾಡಿದ್ದ. ಇದರಿಂದ ನಾನು ಸಾಕಷ್ಟು ಮೋಸ ಹೋಗಿದ್ದೇನೆ, ನನಗೆ ನ್ಯಾಯ ಕೊಡಿಸಿ, ಹಾಗೆ ಈ ಥರ ನಾನು ಎಷ್ಟೇ ಸರಿ ಕರೆ ಮಾಡಿದ್ರು ಕೂಡ ಫೋನ್ ತೆಗಿತಾ ಇಲ್ಲ ಅಂತ ಹೇಳಿ ಸೀಮನ್ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾಳೆ ವಿಜಯಲಕ್ಷ್ಮಿ ಅಂತ ಹೇಳ್ಬೋದು. ಸದ್ಯ ಈಗ ವಿಜಯಲಕ್ಷ್ಮಿ ಆರೋಪಗಳಿಗೆ ಸೀಮನ್ ಇಲ್ಲಿ ತನಕ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಆಗ ನೀವೇನಂತೀರ ನಟಿ ವಿಜಯಲಕ್ಷ್ಮಿ?